ಇಂದು ಮಾಡರ್ನ್ ಸಿವಿಲೈಸೇಷನ್ ಅಂತ ಕರೆಯೋ ಜಗತ್ತು ಹುಟ್ಟೋದಕ್ಕೂ ಸಾವಿರಾರು ವರ್ಷಗಳ ಹಿಂದೆಯೇ ಯಾವುದೇ ರಾಜನಿಲ್ಲದೆ, ಯಾವುದೇ ಯುದ್ಧವಿಲ್ಲದೆ ಒಂದು ಸಮಾಜ ಜಗತ್ತಿನ ಅತಿ ದೊಡ್ಡ ಮತ್ತು ಅತ್ಯಂತ ವ್ಯವಸ್ಥಿತ ನಗರಗಳನ್ನು ಕಟ್ಟಿತ್ತು ಅಂದರೆ ಅದು ಕಥೆಯಲ್ಲ, ಇತಿಹಾಸ. ಇಂದಿಗೂ ನಮ್ಮ ನಗರಗಳಲ್ಲಿ sanitation ಫೇಲ್ ಆಗುತ್ತೆ, ನೀರು ಸಮಸ್ಯೆ ಬರುತ್ತೆ, ರಸ್ತೆ ಯೋಜನೆ ಗೊಂದಲವಾಗುತ್ತೆ. ಆದರೆ 4000 ವರ್ಷಗಳ ಹಿಂದೆ ಒಂದು ನಾಗರಿಕತೆ ಇವೆಲ್ಲವನ್ನೂ ಆಲ್ರೆಡಿ ಸಾಲ್ವ್ ಮಾಡಿತ್ತು ಅಂದರೆ ನಿಜವಾಗಿಯೂ ನಾವು ಮುಂದೆ ಹೋಗಿದ್ದೇವಾ? ಇತಿಹಾಸದಲ್ಲಿ ಸಾಮ್ರಾಜ್ಯಗಳು ರಾಜರಿಂದ ಗುರುತಿಸಲ್ಪಡುತ್ತವೆ, ವಿಜಯಗಳಿಂದ ಹೆಸರಾಗುತ್ತವೆ. ಆದರೆ ರಾಜರಿಲ್ಲದೆ ಅಮರವಾದ ಒಂದು ನಾಗರಿಕತೆ ಇದ್ದರೆ ಅದೇ ಸಿಂಧು ಕಣಿವೆ ನಾಗರಿಕತೆ. ಕ್ರಿಸ್ತಪೂರ್ವ 3030ರಿಂದ 1030ರವರೆಗೆ ಇಂದಿನ ಭಾರತ ಮತ್ತು ಪಾಕಿಸ್ತಾನ ಪ್ರದೇಶಗಳಲ್ಲಿ ಹರಡಿಕೊಂಡಿದ್ದ ಈ ನಾಗರಿಕತೆ ನೈಲ್ ಮತ್ತು ಮೆಸಪೋಟೇಮಿಯಾ ನಾಗರಿಕತೆಗಳಿಗಿಂತಲೂ ವಿಶಾಲವಾದ ಭೂಭಾಗವನ್ನು ಒಳಗೊಂಡಿತ್ತು. ಹರಪ್ಪ, ಮೋಹೆಂಜೋದಾರೋ, ಧೋಳಾವೀರ, ಲೋಥಲ್, ಕಾಲಿಬಂಗನ್, ರಾಖಿಗಢಿ ಎಂಬ ಮಹಾನಗರಗಳು ಇದರ ಶಕ್ತಿಯ ಸಾಕ್ಷಿಗಳು. ಈ ನಗರಗಳನ್ನು ಯಾದೃಚ್ಛಿಕವಾಗಿ ಕಟ್ಟಲಾಗಿಲ್ಲ, ಯೋಜನೆಯೊಂದಿಗೆ ನಿರ್ಮಿಸಲಾಗಿದೆ. ನೇರವಾಗಿ ಹಾದು ಹೋಗುವ ರಸ್ತೆಗಳು, ಸಮಾನ ಬ್ಲಾಕ್ ವ್ಯವಸ್ಥೆ, ಮನೆ ಮನೆಗೆ ಜೋಡಿಸಲಾದ ಒಳಚರಂಡಿ, ಮಳೆ ನೀರು ಸರಿಯಾಗಿ ಹೊರಹೋಗುವ ಕಾಲುವೆಗಳು ಇವೆಲ್ಲವೂ ವಿಜ್ಞಾನಾಧಾರಿತವಾಗಿದ್ದವು. ಮೋಹೆಂಜೋದಾರೋದ ಗ್ರೇಟ್ ಬಾತ್ ಕೇವಲ ಸ್ನಾನಗೃಹವಲ್ಲ, ಶುದ್ಧತೆ, ಸಮುದಾಯ ಮತ್ತು ಸಾರ್ವಜನಿಕ ಜೀವನಕ್ಕೆ ನೀಡಿದ ಮಹತ್ವದ ಸಂಕೇತ. ನೀರು ಸಂಗ್ರಹ, ಶುದ್ಧೀಕರಣ ಮತ್ತು ಬುತ್ತು
ಮತ್ತು ಬಳಕೆಯ ಬಗ್ಗೆ ಇವರು ಹೊಂದಿದ್ದ ತಿಳುವಳಿಕೆ ಇಂದಿಗೂ ಅಚ್ಚರಿ ಮೂಡಿಸುತ್ತದೆ. ಇಲ್ಲಿ ಅರಮನೆಗಳಿಲ್ಲ, ಅತಿವೈಭವದ ದೇವಾಲಯಗಳಿಲ್ಲ, ರಾಜರ ಶಿಲಾಶಾಸನಗಳಿಲ್ಲ. ಅದರಿಂದ ಈ ಸಮಾಜ ಸಮಾನತೆ ಆಧಾರಿತವಾಗಿರಬಹುದು ಎಂದು ಇತಿಹಾಸಕಾರರು ಊಹಿಸುತ್ತಾರೆ. ಮನೆಗಳ ಗಾತ್ರಗಳಲ್ಲಿ ವ್ಯತ್ಯಾಸ ಇದ್ದರೂ ಮೂಲಭೂತ ಸೌಕರ್ಯಗಳು ಎಲ್ಲರಿಗೂ ಒಂದೇ ರೀತಿಯವಾಗಿದ್ದವು. ಜನರು ಹತ್ತಿ ಬಟ್ಟೆ ಧರಿಸುತ್ತಿದ್ದರು. ಇದು ವಿಶ್ವದ ಅತಿ ಪ್ರಾಚೀನ ಹತ್ತಿ ಬಳಕೆಯ ಸಾಕ್ಷಿ. ಮಣ್ಣಿನ ಪಾತ್ರೆಗಳು, ತಾಮ್ರ ಮತ್ತು ಕಂಚಿನ ಉಪಕರಣಗಳು, ಮುತ್ತು, ಚಿನ್ನ ಮತ್ತು ಕಲ್ಲಿನಿಂದ ಮಾಡಿದ ಆಭರಣಗಳು ಅವರ ದೈನಂದಿನ ಜೀವನದ ಭಾಗವಾಗಿದ್ದವು. ಮಕ್ಕಳ ಆಟಿಕೆಗಳು ಮತ್ತು ಪಾಶೆಗಳು ಈ ಸಮಾಜ ಕೇವಲ ಬದುಕಿಗಾಗಿ ಅಲ್ಲ, ಜೀವನಕ್ಕಾಗಿ ಬದುಕುತ್ತಿದ್ದುದನ್ನು ತೋರಿಸುತ್ತವೆ. ಕೃಷಿ ಇದರ ನೆಲೆ. ಗೋಧಿ, ಜೋಳ, ಬಾರ್ಲಿ ಮತ್ತು ಹತ್ತಿ ಬೆಳೆಸಲಾಗುತ್ತಿತ್ತು. ಆದರೆ ಸಿಂಧು ನಾಗರಿಕತೆ ಕೃಷಿಯಲ್ಲಿ ನಿಂತಿಲ್ಲ, ಅದು ಜಾಗತಿಕ ವ್ಯಾಪಾರದ ಭಾಗವಾಗಿತ್ತು.
ಮೆಸೊಪೊಟೇಮಿಯಾ ದಾಖಲೆಗಳಲ್ಲಿ ಮೆಲುಹಾ ಎಂದು ಕರೆಯಲ್ಪಡುವ ಪ್ರದೇಶವೇ ಸಿಂಧು ಕಣಿವೆ ನಾಗರಿಕತೆ ಎಂದು ನಂಬಲಾಗುತ್ತದೆ. ಒಂದೇ ರೀತಿಯ ತೂಕ ಮತ್ತು ಮಾಪನ ವ್ಯವಸ್ಥೆ ಇಡೀ ನಾಗರಿಕತೆಯಲ್ಲಿ ಬಳಕೆಯಾಗುತ್ತಿತ್ತು. ಇದು ಬಲವಾದ ನಿಯಂತ್ರಣ ವ್ಯವಸ್ಥೆಯ ಸೂಚನೆ. ಮುದ್ರೆಗಳು ವ್ಯಾಪಾರ ಗುರುತುಗಳಷ್ಟೇ ಅಲ್ಲ, ಗುರುತು ಮತ್ತು ನಂಬಿಕೆಯ ಸಂಕೇತಗಳು. ಲೋಥಲ್ ಬಂದರು ನಗರವು ಸಮುದ್ರ ವ್ಯಾಪಾರದ ಶಕ್ತಿಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಧಾರ್ಮಿಕ ನಂಬಿಕೆಗಳ ವಿಚಾರಕ್ಕೆ ಬಂದರೆ, ಇಲ್ಲಿ ಆಕ್ರಮಣಕಾರಿ ಧರ್ಮವಿಲ್ಲ, ಸಹಜವಾಗಿ ಬೆಳೆದ ನಂಬಿಕೆ ಇದೆ. ತಾಯಿ ದೇವಿಯ ಮೂರ್ತಿಗಳು ಫಲವತ್ತತೆ ಮತ್ತು ಸೃಷ್ಟಿ.
ಯೋಗಾಸನದಲ್ಲಿರುವ ಪಶುಪತಿ ರೂಪ ಮುಂದಿನ ಕಾಲದ ಶಿವ ಕಲ್ಪನೆಗೆ ಸಂಬಂಧಿಸಿದೆ ಎಂದು ಕಾಣಿಸುತ್ತದೆ.
ಮರಗಳು, ಪ್ರಾಣಿಗಳು ಮತ್ತು ಪ್ರಕೃತಿ ಶಕ್ತಿಗಳ ಪೂಜೆ ಪ್ರಕೃತಿಯೊಂದಿಗೆ ಹೊಂದಿದ್ದ ಆಳವಾದ ಸಂಬಂಧವನ್ನು ತೋರಿಸುತ್ತದೆ. ಸಿಂಧು ಲಿಪಿ ಈ ನಾಗರಿಕತೆಯ ಅತಿ ದೊಡ್ಡ ರಹಸ್ಯ. ನೂರಾರು ಮುದ್ರೆಗಳ ಮೇಲೆ ಕಂಡುಬರುವ ಚಿಹ್ನೆಗಳನ್ನು ಇಂದಿಗೂ ಸಂಪೂರ್ಣವಾಗಿ ಓದಲು ಸಾಧ್ಯವಾಗಿಲ್ಲ. ರಾಜರ ಹೆಸರುಗಳಿಲ್ಲ, ಯುದ್ಧಗಳ ವಿವರಗಳಿಲ್ಲ. ಇವೆಲ್ಲವೂ ಈ ನಾಗರಿಕತೆಯನ್ನು ಇನ್ನಷ್ಟು ಕುತೂಹಲಕಾರಿಯಾಗಿಸುತ್ತವೆ. ಇದು ಈ ಸಮಾಜ ಕೇವಲ ಶಿಸ್ತುಪಾಲನೆಯಲ್ಲ, ಸಂತೋಷಕ್ಕೂ ಮೌಲ್ಯ ನೀಡಿತ್ತೆಂಬುದನ್ನು ತೋರಿಸುತ್ತದೆ. ವೃತ್ತಿಗಳ ವಿಷಯ.
ಈ ನಾಗರಿಕತೆಯ ಜೀವನಾಡಿಯಾಗಿದ್ದದ್ದು ನದಿಗಳು.
ಸಿಂಧೂ ನದಿ ಮಾತ್ರವಲ್ಲ, ಇನ್ನೊಂದು ಅತ್ಯಂತ ಮಹತ್ವದ ನದಿ ಸರಸ್ವತಿ. ಪುರಾತನ ಗ್ರಂಥಗಳಲ್ಲಿ ವರ್ಣಿಸಲ್ಪಟ್ಟ ಸರಸ್ವತಿ ನದಿ ಕೇವಲ ಪೌರಾಣಿಕ ಕಲ್ಪನೆಯಲ್ಲ, ಇತಿಹಾಸದ ನಿಜವಾದ ನದಿ ಎಂದು ಇಂದಿನ ಅನೇಕ ವಿಜ್ಞಾನಿಗಳು ನಂಬುತ್ತಾರೆ. ಉಪಗ್ರಹ ಚಿತ್ರಗಳು ಮತ್ತು ಭೂಗರ್ಭ ಅಧ್ಯಯನಗಳು ಒಂದು ಕಾಲದಲ್ಲಿ ಉತ್ತರ ಭಾರತದ ಮೂಲಕ ಹರಿದ ದೊಡ್ಡ ನದಿಯ ಮಾರ್ಗವನ್ನು ತೋರಿಸುತ್ತವೆ. ಅದೇ ಸರಸ್ವತಿ ನದಿ ಎಂದು ಗುರುತಿಸಲಾಗುತ್ತದೆ. ಕಾಲಿಬಂಗನ್, ಬನಾವಲಿ ಮತ್ತು ಇತರ ಹಲವಾರು ಸಿಂಧೂ ನಾಗರಿಕತೆಯ ತಾಣಗಳು ಈ ನದಿಯ ದಡದಲ್ಲೇ ಇದ್ದವು. ಈ ನದಿ ಕೃಷಿಗೆ ನೀರು ನೀಡಿತು, ವಾಣಿಜ್ಯಕ್ಕೆ ದಾರಿ ನೀಡಿತು ಮತ್ತು ನಾಗರಿಕತೆಯನ್ನು ಒಟ್ಟಿಗೆ ಕಟ್ಟಿ ಹಿಡಿದಿತು.
ವೃತ್ತಿಗಳ ವಿಷಯಕ್ಕೆ ಬಂದರೆ ಸಿಂಧೂ ನಾಗರಿಕತೆ ಅತ್ಯಂತ ವೈವಿಧ್ಯಮಯ. ಕುಂಬಾರರು, ಕಲ್ಲು ಕತ್ತರಿಸುವವರು, ಲೋಹಕಾರರು, ನಾವಿಕರು, ವ್ಯಾಪಾರಿಗಳು ಮತ್ತು ಕಾರ್ಮಿಕರು ಪ್ರತಿಯೊಬ್ಬರೂ ಸಮಾಜದ ಚಕ್ರದಲ್ಲಿ ತಮ್ಮದೇ ಆದ ಪಾತ್ರ ವಹಿಸಿದ್ದರು. ಮುದ್ರೆಗಳು ಮತ್ತು ತೂಕ ಮಾಪನಗಳ ಏಕರೂಪತೆ ವ್ಯಾಪಾರದಲ್ಲಿ ನಿಷ್ಠೆ ಮತ್ತು ನಂಬಿಕೆಯನ್ನು ತೋರಿಸುತ್ತದೆ. ಇದರಿಂದಾಗಿ ಸಮಾಜದಲ್ಲಿ ಗೊಂದಲ ಕಡಿಮೆ, ಶಿಸ್ತು ಹೆಚ್ಚು ಇತ್ತು ಎನ್ನಬಹುದು.
ಆದರೆ ಕಾಲಕ್ರಮೇಣ ಹವಾಮಾನ ಬದಲಾವಣೆ ಮತ್ತು ಭೂಗರ್ಭ ಚಲನೆಯಿಂದ ಸರಸ್ವತಿ ನದಿ ನಿಧಾನವಾಗಿ ಒಣಗತೊಡಗಿತು. ನದಿ ಒಣಗಿದಂತೆ ಅದರ ದಡದಲ್ಲಿದ್ದ ನಗರಗಳು ಬಲಹೀನವಾಗತೊಡಗಿದವು. ಜನರು ಹೊಸ ನೀರಿನ ಮೂಲಗಳಿಗಾಗಿ ವಲಸೆ ಹೋಗಬೇಕಾಯಿತು. ಇದು ಸಿಂಧು ನಾಗರಿಕತೆಯ ಪತನಕ್ಕೆ ಪ್ರಮುಖ ಕಾರಣಗಳಲ್ಲಿ ಒಂದೆಂದು ಇತಿಹಾಸಕಾರರು ಹೇಳುತ್ತಾರೆ. ಯುದ್ಧವಿಲ್ಲದೆ, ಆಕ್ರಮಣವಿಲ್ಲದೆ, ಕೇವಲ ಪ್ರಕೃತಿಯ ಬದಲಾವಣೆಯಿಂದ ಒಂದು ಮಹಾನ್ ನಾಗರಿಕತೆ ನಿಧಾನವಾಗಿ ಮಂಗಿದುದು ಇದೇ ಮೊದಲಲ್ಲ.
ಹಾಗಾದರೆ ಇಷ್ಟೊಂದು ಶ್ರೇಷ್ಠ ನಾಗರಿಕತೆ ಹೇಗೆ ಅಂತ್ಯವಾಯಿತು? ಇತಿಹಾಸಕಾರರ ಪ್ರಕಾರ ಒಂದೇ ಕಾರಣವಿಲ್ಲ. ನದಿಗಳ ದಾರಿ ಬದಲಾವಣೆ, ಸರಸ್ವತಿ ನದಿಯ ಒಣಗುವುದು, ಹವಾಮಾನ ಬದಲಾವಣೆ, ಮರುಮರು ಸಂಭವಿಸಿದ ಭೂಕಂಪಗಳು ಮತ್ತು ಅದರ ಪರಿಣಾಮವಾಗಿ ನಡೆದ ನಿಧಾನವಾದ ವಲಸೆಗಳು ಈ ನಾಗರಿಕತೆಯನ್ನು ಕುಗ್ಗಿಸಿದವು. ಇದು ಏಕಾಏಕಿ ನಾಶವಾದ ನಾಗರಿಕತೆ ಅಲ್ಲ, ನಿಧಾನವಾಗಿ ಮಂಗಿದ ನಾಗರಿಕತೆ, ಯುದ್ಧಗಳಿಂದಲ್ಲ, ಪ್ರಕೃತಿಯ ಬದಲಾವಣೆಗಳಿಂದ. ಸಿಂಧು ಕಣಿವೆ ನಾಗರಿಕತೆ ನಮಗೆ ಕಲಿಸುವ ಪಾಠ ಸ್ಪಷ್ಟ. ಶಕ್ತಿ ಇದ್ದರೂ ಶಾಂತಿ ಸಾಧ್ಯ, ಅಭಿವೃದ್ಧಿ ಇದ್ದರೂ ಸಮಾನತೆ ಸಾಧ್ಯ, ರಾಜರಿಲ್ಲದೆ ಕೂಡ ವ್ಯವಸ್ಥಿತ ಸಮಾಜ ನಿರ್ಮಾಣ ಸಾಧ್ಯ. 4000 ವರ್ಷಗಳ ನಂತರವೂ ಈ ಮೌನ ನಾಗರಿಕತೆ ನಮ್ಮನ್ನು ಪ್ರಶ್ನಿಸುತ್ತದೆ. ನಾವು ಮುಂದಕ್ಕೆ ಹೋಗುತ್ತಿದ್ದೇವಾ ಅಥವಾ ಕೇವಲ ಬದಲಾಗುತ್ತಿದ್ದೇವಾ? ಇದೇ ಸಿಂಧು ಕಣಿವೆ ನಾಗರಿಕತೆ, ಮೌನದಲ್ಲಿ ಮಾತನಾಡುವ ಇತಿಹಾಸ. ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಕನ್ನಡ ಸ್ಪರ್ಧಾ ಮಂಡಲ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹಿಂದಿನ ಮತ್ತು ಮುಂದೆ ಬರುವ ಎಲ್ಲ ವಿಡಿಯೋಸ್ ಮೊದಲು ನೋಡಿ. ಧನ್ಯವಾದ.
ಸಿಂಧು ಕಣಿವೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.